Hi friends, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ. ಸೊ ನಾನು ನೈಟಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ಲು ವಿಡಿಯೋ ನೋಡಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಬನ್ನಿ, ಇವಾಗ ನಾವಿವಾಗ ಮಂಗಳೂರಲ್ಲಿ 7:30 ಹಂಗೆ ಬಿಟ್ಟಿದ್ದೀವಿ. ಸೊ ಇಲ್ಲಿಂದ ನೆಕ್ಸ್ಟ್ ಪ್ಲೇಸ್ ಬಂದುಬಿಟ್ಟು ನಾವು ಕುಕ್ಕೆ ಸುಬ್ರಹ್ಮಣ್ಯ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಇಲ್ಲಿಂದ 2 ಅವರ್ ಜರ್ನಿ. ಸೊ ಬನ್ನಿ. ಸೊ ಮಳೆ ಬೇರೆ ಬರ್ತಾ ಇದೆ ಸ್ವಲ್ಪ, ಅಲ್ಲಿ ನೋಡೋಣ ಎಷ್ಟೊತ್ತಾಗುತ್ತೆ ಏನು ಅಂತ ಹೇಳ್ಬಿಟ್ಟು ನೋಡಬೇಕು. ಸೊ ಲೈಟಾಗಿ ಸ್ವಲ್ಪ ಮಳೆಯನ್ನು ಬೀಳ್ತಾ ಇದೆ ನೋಡಿ. ಸೊ ಇಲ್ಲಿ ನಮ್ಮ ಮನೆಯವರು ಸ್ವಲ್ಪ ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ನಿಲ್ಲಿಸಿದ್ರು. ತುಂಬಾ ಚಳಿ ಇತ್ತು, ಮಕ್ಕಳು ನಿದ್ದೆ ಮಾಡಿದರು. ಸೊ ಬೆಳಿಗ್ಗೆ ಎಲ್ಲ ಬೀಚಲ್ಲೆಲ್ಲ ಆಟ ಆಡಿದ್ರಲ್ಲ, ಸೊ ಮಧ್ಯಾಹ್ನ ಎಲ್ಲ ಸರಿಯಾಗಿ ನಿದ್ದೆ ಇಲ್ಲ ಅವರಿಗೆ. ಸೊ ಹಂಗಾಗ್ಬಿಟ್ಟು ಚೆನ್ನಾಗಿ ನಿದ್ದೆ ಮಾಡಿದರು, ಮಕ್ಕಳು ಏನೂ ಸ್ವಲ್ಪ ಕಾಟ ಕೊಟ್ಟಿಲ್ಲ. ಸೊ ಇಲ್ಲಿಂದ ನಾವು ಟೀ ಕುಡ್ಕೊಂಡು ಹೊರಟಿದ್ದು. ಸೊ ಬನ್ನಿ ನೋಡೋಣ ಎಷ್ಟೊತ್ತಾಗುತ್ತೆ ಏನು ಅಂತ ಹೇಳ್ಬಿಟ್ಟು ವಿಡಿಯೋನ ಹಂಗೆ ಕಂಟಿನ್ಯೂ ಮಾಡ್ತಾಯಿನಿ. ಸೊ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ಸೊ ಇವಾಗ ನಾವು ಫೈನಲ್ ಆಗಿ ನಾವು ಇವಾಗ ಕುಕ್ಕೆ ಸುಬ್ರಹ್ಮಣ್ಯಗೆ ಬಂದ್ವಿ. ಸೊ ಟೈಮ್ ಬಂದುಬಿಟ್ಟು ಇವಾಗ 10:30 ಆಗಿದೆ ನೋಡಿ. ಎಲ್ಲ ಹೋಟೆಲೆಲ್ಲ ಕ್ಲೋಸ್ ಆಗಿದೆ. ಸೊ ನಾವು ಅಲ್ಲೇನು ಊಟ ಏನೂ ತಿಂದಿರಲಿಲ್ಲ. ಸೊ ಫೈನಲ್ ಆಗಿ ಇಲ್ಲ ಒಂದು ಹೋಟೆಲ್ ಮಾತ್ರ ಓಪನ್ ಇತ್ತು. ಸೊ ಇಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಇಡ್ಲಿ ಮತ್ತು ಪಲಾವ್ ಅಷ್ಟೇ ಇದ್ದಿದ್ದು, ಬೇರೆ ಏನೂ ಇಲ್ಲ. ಸೊ ಇವಾಗ ಟೈಮಿಗೆ ಅದೇ ಸಿಕ್ಕಿದೆ ಅಲ್ಲ, ಸೊ ಅದನ್ನೇ ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ನಾವು ಪಲಾವ್ ತೊಗೊಂಡ್ವಿ, ಮಕ್ಳಿಗೆ ಸ್ವಲ್ಪ ಲೈಟಾಗಿ ಇಡ್ಲಿ ತಿನ್ನಿಸಿದ್ದು. ಸೊ ಇಲ್ಲಿಂದ ನಾವು ಇನ್ನೊಂದು ಏನಪ್ಪ ಅಂದರೆ, ನಾವು ರೂಮ್ ಹತ್ರ ಹೋಗ್ಬಿಟ್ಟು ಮತ್ತೆ ಇಲ್ಲಿಗೆ ಬಂದಿದ್ದು ನಾವು. ಸೊ ರೂಮ್ ಹತ್ರ ಹೋದ್ಮೇಲೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ, ಅಲ್ಲಿ ರೂಮ್ ಯಾವುದೂ ಸಿಕ್ಕಿಲ್ಲ ನಮಗೆ. ಸೊ ಇವಾಗ ಏನು ಹೊಸ ರೂಲ್ಸ್ ಮಾಡಿದ್ದಾರೆ ಅಂದರೆ, ಡೈರೆಕ್ಟಾಗಿ ಹೋದರೆ ಯಾವುದೇ ರೀತಿ ರೂಮ್ ಸಿಗೋದಿಲ್ಲ, ಆನ್ಲೈನ್ ಬುಕ್ಕಿಂಗ್ ಇದೆ. ಸೊ ನಮಗೆ ಗೊತ್ತಿಲ್ಲ, ಹೋದ ವರ್ಷ ಬಂದಾಗ ನಾವು ಡೈರೆಕ್ಟಾಗೇ ಬಂದಿದ್ದು, ರೂಮ್ ಸಿಕ್ಕಿತ್ತು, ಹಂಗಾಗ್ಬಿಟ್ಟು ನಾವು ಬಂದ್ವಿ. ಸೊ ಈ ಸಲ ಆ ಥರ ಇಲ್ಲ. ಸೊ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಬಂದ್ರೇ ರೂಮು, ಇಲ್ಲಾಂದರೆ ಇಲ್ಲ. ನೀವೇನಾದರೂ ಬಂದರೆ ಕುಕ್ಕೆ ಸುಬ್ರಹ್ಮಣ್ಯಗೆ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಬನ್ನಿ, ರೂಮ್ ಸಿಗುತ್ತೆ, ಇಲ್ಲಾಂದರೆ ಸಿಗೋದಿಲ್ಲ. ಸೊ ಪ್ರೈವೇಟ್ ರೂಮೆಲ್ಲ ಇದೆ, 1,500, 2,000, 3,000 ಆ ಥರ ಎಲ್ಲ ಇದೆ. ಸೊ ಒನ್ ಡೇ ಸ್ಟೇ ಆಗೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತಲ್ವ ಅಷ್ಟೊಂದೆಲ್ಲ ಅಮೌಂಟ್ ಕೊಡೋದಕ್ಕೆ. ಸೊ ನಿಮ್ಮ ಹತ್ರ ಏನಾದರೂ ದುಡ್ಡಿದ್ರೆ ಸೊ ತೊಗೊಳ್ಳಿ. ಸೊ ನಮಗೆ ಫೈನಲಾಗಿ ಒಂದು ರೂಮ್ ಸಿಕ್ತು. ಸೊ ದೊಡ್ಡ ರೂಮೇ ಸಿಕ್ಕಿದೆ, ಮದುವೆಗೆಲ್ಲ ಬರ್ತಾರಲ್ಲ, ಸೊ ಅವ್ರಿಗೆ ಕೊಡುವಂಥ ರೂಮೇ ಇದು. ಸೊ ಇದು ಬುಕ್ ಆಗಿತ್ತು. ಸೊ ಅವರೇನೋ ಬಂದಿಲ್ಲ ಅಂತ ಹೇಳ್ಬಿಟ್ಟು, ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ಬಿಟ್ಟು ನಮಗೆ ರೂಮ್ ಕೊಟ್ಟರು. ನಾವು ಒಂದು ಹಾಫ್ ಆನ್ ಅವರ್ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಬೇರೆ ರೂಮ್ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಅಲ್ಲೇ ಮಾತಾಡ್ಕೊಂಡಿದ್ವಿ. ಸೊ ಆಮೇಲೆ ಅವರೇ ಕರೆದ್ಬಿಟ್ಟು ಕೊಟ್ಟರು ನಮಗೆ ರೂಮು. ಸೊ ಬನ್ನಿ ಇದೆ ಅಂತ ಹೇಳ್ಬಿಟ್ಟು ಫೈನಲಾಗಿ ಸಿಕ್ತು. ಒಂದು 4ರಿಂದ 5 ಬೆಡ್ ಇದೆ ಇದನ್ನು, ಇಲ್ಲಿ ಬೆಡ್ ಇದೆ, ದೊಡ್ಡದಿದೆ ರೂಮು. ಮತ್ತು ಎಷ್ಟೋ ಒಂದು ರೂಮ್ ಇದೆ ಇಲ್ಲಿ ಡ್ರೆಸ್ ಚೇಂಜ್ ಮಾಡೋದಕ್ಕೆಲ್ಲನೂ.
ಸೊ ಈ ಥರ ಒಂದು ಚಿಕ್ಕದಾಗಿ ಒಂದು ರೂಮನ್ನು ಕೊಟ್ಟಿದ್ದಾರೆ. ಸೊ ಈ ವಾಶ್ರೂಮ್ ಬಂದ್ಬಿಟ್ಟು ಈ ಥರ ಇದೆ. ಬಿಸಿನೀರು ಬರುತ್ತೆ ಬೆಳಿಗ್ಗೆ 5 ಗಂಟೆಯಿಂದ ಮತ್ತು 9 ಗಂಟೆವರೆಗೂ ಬಿಸಿನೀರೇನೋ ಬರುತ್ತೆ. ಸೊ ಫ್ರೆಂಡ್ಸ್, ನೀವೇನಾದರೂ ನೆಕ್ಸ್ಟ್ ಟೈಮ್ ನೀವೇನಾದರೂ ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ರೆ, ಸೊ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡು ಹೋಗಿ ರೂಮ್ ಸಿಗುತ್ತೆ, ಇಲ್ಲಾಂದರೆ ರೂಮ್ ಸಿಗೋದಿಲ್ಲ. ಸೊ ಫೈನಲಾಗಿ ನಮಗೆ ರೂಮ್ ಸಿಕ್ತು. ಸೊ ಇಲ್ಲೇ ಸ್ಟೇ ಆಗಿದ್ವಿ ನೈಟೆಲ್ಲ. ಸೊ ಇಲ್ಲಿ ಸ್ಟೇ ಆಗಿಬಿಟ್ಟು ಬೆಳಗ್ಗೆ ಎದ್ಬಿಟ್ಟು ನಾವಿಲ್ಲಿ ಸೊ ರೂಮಲ್ಲಿ ಸ್ನಾನ ಮಾಡಿಲ್ಲ. ಸೊ ಆಚೆ ಕಡೆ ಕುಮಾರದ್ವಾರಕ್ಕೆ ಹೋಗೋಣ, ಅಲ್ಲೇ ನೀರೆಲ್ಲ ಚೆನ್ನಾಗಿ ಬರುತ್ತಲ್ವ, ಸೊ ಅಲ್ಲಿ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ನಾವು ಹೊರಟಿದ್ದು. ಸೊ ನಾವು ಬೆಳಗ್ಗೆ ಎದ್ದಿದ್ದು ಲೇಟೇ, ಬಿಸಿನೀರು ಬರ್ತಾ ಇರಲಿಲ್ಲ. ಸೊ ಹಂಗಾಗ್ಬಿಟ್ಟು ನಾವು ಅಲ್ಲಿ ಹೋಗ್ಬಿಟ್ಟು ನದಿಯಲ್ಲಿ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಬರೋಣ ಅಂತ ಹೇಳ್ಬಿಟ್ಟು ಇಲ್ಲಿಂದ ಹೊರಟ್ವಿ. ಸೊ ರೂಮಲ್ಲೇ ಟಿಫನ್ ಎಲ್ಲ ಮಾಡಿಕೊಂಡು ಹೋಗಿದ್ದು ನಾವು. ಸೊ ನೀರು ನೋಡಿ ಈ ಥರ ಇಷ್ಟೇ ಇರೋದು, ಸ್ವಲ್ಪ ಕಮ್ಮಿನೇ ಇದೆ ನೀರು. ಸೊ ಮಳೆ ಟೈಮಲ್ಲಿ ಬಂದರೆ ತುಂಬಿ ಸೊ ಎಲ್ಲ ನೀರು ಸೊ ಮಾಲಿನಿ ತುಂಬ ಚೆನ್ನಾಗಿತ್ತು. ತುಂಬ ತುಂಬ ಫೇಮಸ್ ತುಂಬ ಚೆನ್ನಾಗಿದೆ. ಸೊ ವಿಡಿಯೋ ಆಗಿಲ್ಲ ನಮಗೆ, ಏನು ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತಿಲ್ಲ ಟೈಮ್ ಪಾಸ್ ಮಾಡಿದ್ವಿ. ನೋಡಿ, ಫೈನಲಾಗಿ ನಾವು ಸ್ನಾನ ಎಲ್ಲ ಮುಗಿಸ್ಕೊಂಡು ರೂಮಿಗೆ ಹೋಗಿ ರೆಡಿಯಾಗಿ ಬರೋಷ್ಟೊತ್ತಿಗೆ ಸೊ ದರ್ಶನ ಎಲ್ಲ ಕ್ಲೋಸ್ ಆಗಿತ್ತು. ಸೊ ಇಲ್ಲಿ ಊಟ ಸ್ಟಾರ್ಟ್ ಆಗಿತ್ತಲ್ವ, ಸೊ ಊಟದ ಕ್ಯೂ ನೋಡಿ ಎಷ್ಟೊಂದಿದೆ, ಸಿಕ್ಕಾಪಟ್ಟೆ ಕ್ಯೂ ಇದೆ ಇಲ್ಲಿ. ಸೊ ಬೇಡ ವಾಪಸ್ ಹೋಗೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ವಿ ನಾವು. ಆಮೇಲೆ ಸೊ ನೋಡೋಣ ಇರೋ ಒಂದು 5 ಮಿನಿಟು ನೋಡೋಣ ಮೂವ್ ಆಗುತ್ತಾ ಇಲ್ಲ ಲೈನು ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಹೇಳಿದ್ರು. ಸೊ ಹಾಗಾಗ್ಬಿಟ್ಟು ಇಲ್ಲ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ, ಪರವಾಗಿಲ್ಲ ಮೂವ್ ಆಯಿತು, ಬೇಗ ಬೇಗನೆ ಮೂವ್ ಆಗ್ತಾಯಿತ್ತು ಲೈನು. ಸೊ ಹಂಗಾಗ್ಬಿಟ್ಟು ಬೇಗ ಬಂದ್ವಿ ನಾವು ಊಟಕ್ಕೆ. ಸೊ ಏನೂ ಕಷ್ಟ ಅನಿಸಿಲ್ಲ, ಬೇಗ ಬೇಗ ಮೂವ್ ಆಗ್ತಾಯಿತ್ತು ಲೈನು, ಹಂಗಾಗ್ಬಿಟ್ಟು ಬೇಗನೆ ಬಂದ್ವಿ. ಸೊ ಮಕ್ಕಳನ್ನ ಇಟ್ಕೊಂಡು ಕ್ಯೂವಲ್ಲಿ ನಿಂತ್ಕೊಳ್ಳೋದಂದರೆ ತುಂಬಾ ಕಷ್ಟ, ಅದರಲ್ಲೂ ಸೆಕೆ ಬೇರೆ, ತುಂಬಾ ಬಿಸಿಲಿತ್ತು. ಸೊ ನನ್ನ ಮಗ ಬೇರೆ ತುಂಬಾ ಹಠ ಮಾಡ್ತಾಯಿದ್ದ. ಸೊ ಫೈನಲಾಗಿ ನಾವು ಊಟ ಎಲ್ಲ ಮುಗಿಸ್ಕೊಂಡು ಆಚೆ ಕಡೆ ಬಂದ್ವಿ. ಸೊ ಆಚೆ ಕಡೆ ಬಂದುಬಿಟ್ಟು ಅಷ್ಟೊತ್ತಿಗೆ ನಾವು ಊಟ ಎಲ್ಲ ಮುಗಿಸೋಷ್ಟೊತ್ತಿಗೆ ಮತ್ತೆ 3 ಗಂಟೆ ದರ್ಶನ ಅಲ್ವಾ, ಸೊ ಆವಾಗಲೇ ದರ್ಶನ ಸ್ಟಾರ್ಟ್ ಆಗಿತ್ತು. ಸೊ ನೋಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ, ಸಿಕ್ಕಾಪಟ್ಟೆ ಕ್ಯೂ ಇತ್ತು. ಸೊ ಫಸ್ಟ್ ಇವಾಗಷ್ಟೇ ಓಪನ್ ಆಗಿದೆ ಅಲ್ವಾ, ಸೊ ತುಂಬಾ ಜನ ಇರ್ತಾರೆ.
ನೋಡಿ ಎಷ್ಟೊಂದು ಜನ ಇದ್ದಾರೆ. ಸೊ ಇಷ್ಟೊಂದು ಜನ ಇದ್ದಾರೆ, ಕ್ಯೂವಲ್ಲಿ ಹೋಗೋದಕ್ಕೆಲ್ಲ ಸ್ವಲ್ಪ ಲೇಟ್ ಆಗುತ್ತೆ. ಸೊ ನನ್ನ ಮಗ ಬೇರೆ ತುಂಬ ಹಠ ಮಾಡ್ತಾಯಿದ್ದೆ. ಸೊ ಹಂಗಾಗ್ಬಿಟ್ಟು ಬೇಡ, ಸ್ವಲ್ಪ ಲೇಟಾಗಿ ಒಂದು 5 o'clock ಹಂಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಬೇಡ ಅಂತ ಹೇಳ್ಬಿಟ್ಟು ನಾವು ಹೋದ್ವಿ. ರೂಮಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ನೋಡಿ ಎಷ್ಟೊಂದು ಕ್ಯೂ ಇದೆ ಇಲ್ಲಿ. ಸೊ ಬೇಡ, ಒಂದು 5 o'clock ಬಂದರೆ ಖಾಲಿ ಆಗುತ್ತೆ, ಅಷ್ಟೊತ್ತಿಗೆ ಬರೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ಕಾರಲ್ಲಿ ಬಂದುಬಿಟ್ಟು ಇಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ, ರೂಮಿಗೆ ಹೋಗಿಲ್ಲ. ಸೊ ಇಲ್ಲೇ ಸ್ವಲ್ಪ ಹಾಡೆಲ್ಲ ಕೇಳ್ಕೊಂಡಿದ್ವಿ. ನಾವು ಫೈನಲಾಗಿ ದರ್ಶನಕ್ಕೆ ಬಂದ್ವಿ. ಇಲ್ಲಿ 5 o'clockಗೆ ಕರೆಕ್ಟಾಗಿ ಬಂದಿದ್ದು. ಸೊ ದರ್ಶನ ಎಲ್ಲ ನಮಗೆ ಚೆನ್ನಾಗಾಯಿತು ನೋಡಿ, ಖಾಲಿ ಇದೆ, ಜನ ಮಾತ್ರ ಕಮ್ಮಿ ಇದ್ದರು, ಚೆನ್ನಾಗಾಯ್ತು ದರ್ಶನ ಮಾತ್ರ. ಆರಾಮಾಗಿ ದರ್ಶನ ಮಾಡ್ಕೊಬಂದ್ವಿ ಆಚೆ ಕಡೆ ನಾವು. ಸೊ ಆಚೆ ಕಡೆಯೂ ಸಂಗೀತ ಕಾರ್ಯಕ್ರಮನ ಏರ್ಪಡಿಸಿದ್ರು, ಅಲ್ಲಿ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡ್ತಾ ಇದ್ವಿ. ಸೊ ನಮ್ಮ ಮನೆಯವರು ಪ್ರಸಾದ ತಗೊಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ರು. ಸೊ ನಾನು ಇಲ್ಲೇ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾಯಿದ್ದೆ. ಇವಾಗ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಎಲ್ಲ ತೊಗೊಬಿಟ್ಟು ಇಲ್ಲಿ ಆದಿ ಸುಬ್ರಹ್ಮಣ್ಯಕ್ಕೆ ಬಂದ್ವಿ, ಇಲ್ಲಿ ಕೆಳಗಡೆ. ಸೊ ಇಲ್ಲಿ ಬಂದ್ಬಿಟ್ಟು ನೀರು ತುಂಬಾ ಕಮ್ಮಿ ಇದೆ ನೋಡಿ, ನೀರೇ ಇಲ್ಲ. ಸೊ ಮಳೆ ಟೈಮಲ್ಲಿ ಬಂದರೆ ತುಂಬ ಜಾಸ್ತಿ ಇರುತ್ತೆ ನೀರೆಲ್ಲ ಇಲ್ಲಿ. ಸೊ ಇಲ್ಲಿ ನಾವು ಬೇಗ ದರ್ಶನ ಮುಗಿಸ್ಕೊಂಡು ಆಚೆ ಹೋಗೋಣ ಅನ್ನೋಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗೋಯ್ತು. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ನಿಧಾನಕ್ಕೆಲ್ಲ ದರ್ಶನ ಎಲ್ಲ ಚೆನ್ನಾಗಾಯಿತು ನಮಗೆ ಇಲ್ಲೂ. ಸೊ ದರ್ಶನ ಮುಗಿಸ್ಕೊಂಡು ಆಚೆ ಬಂದ್ವಿ. ಸೊ ಮಳೆ ಬರ್ತಾಯಿತ್ತು. ಸೊ ಹಂಗಾಗಿ ಇಲ್ಲೇ ಕೂತ್ಕೊಂಡು ತುಂಬ ಹೊತ್ತು ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಮಳೆ ಬಿಟ್ಟ ಮೇಲೆ ಹೋಗೋಣ ರೂಮಿಗೆ ಅಂತ ಹೇಳ್ಬಿಟ್ಟು. ಮಳೆ ನೋಡಿದ್ರೆ ತುಂಬ ಜೋರಾಗಿ ಬರ್ತಾಯಿತ್ತು. ಸೊ ಬಿಡೋ ಥರನೇ ಕಾಣಿಸ್ತಾ ಇರಲಿಲ್ಲ. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಇಲ್ಲೇ ಕೂತ್ಕೊಂಡು ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ವಿ. ಸೊ ನನ್ನ ಮಗ ತುಂಬಾ ಅಳ್ತಾ ಇದ್ದ, ಅವನಿಗೆ ಸರಿಯಾಗಿ ಊಟ ಇಲ್ಲ, ನಿದ್ದೆ ಇಲ್ವಲ್ಲ, ನಿದ್ದೆ ಮಾಡೋ ಟೈಮು. ಸೊ ತುಂಬಾ ಹಠ ಮಾಡ್ತಾಯಿದ್ದ. ಸೊ ನಾವು ಬೇಗ ಬಂದುಬಿಟ್ಟು ಹಂಗೆ ಮಳೆ ಬರ್ತಾಯಿತ್ತು. ಸೊ ನಮ್ಮ ಮನೆಯವ್ರು ಬೇಗ ಹೋಗ್ಬಿಟ್ಟು ಕಾರ್ ತೊಗೊಬಂದರು. ಸೊ ನಾವು ಅಲ್ಲಿಂದ ಮತ್ತೆ ಕಾರಲ್ಲಿ ಹೋಗ್ಬಿಟ್ಟು ಅಲ್ಲಿ ತುಂಬ ಹೊತ್ತು ವೆಯ್ಟ್ ಮಾಡ್ತಾಯಿದ್ವಿ. ಸೊ ನನ್ನ ಮಗ ಬೇಗನೆ ಮಲ್ಕೊಬಿಟ್ಟ, ಅವನು ನಿದ್ದೆ ಬಂದಿತ್ತಲ್ಲ ಕಾರಲ್ಲಿ ಹೋಗ್ಬಿಟ್ಟು ಬೇಗ ಮಲ್ಕೊಬಿಟ್ಟ. ಸ್ವಲ್ಪ ಹೊತ್ತಿಗೆ ಕಾಲ ಮೇಲೆ ಹಾಕ್ಕೊಂಡಿದ್ದೆ, ಬೇಗ ನಿದ್ದೆ ಮಾಡಿಬಿಟ್ಟ ಅವನು. ಸೊ ಇವಾಗ ಫೈನಲಾಗಿ ಮಳೆ ಬಿಡ್ತು. ಮಳೆ ಬಿಟ್ಟ ಮೇಲೆ ಸೊ ಮನೆ ರೂಮಿಗೆ ಹೋಗ್ಬಿಟ್ಟು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಬಿಟ್ಟು ಮತ್ತು ದೇವಸ್ಥಾನ ಹತ್ರ ಬಂದ್ವಿ. ಮಕ್ಕಳಿಗೆಲ್ಲ ಸ್ವಲ್ಪ ಆಟ ಸಾಮಾನೆಲ್ಲ ತಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಟೈಮ್ ಬಂದುಬಿಟ್ಟು 10:30 ಆಗಿತ್ತು. ಸೊ ಎಲ್ಲನೂ ಜನ ಮಾತ್ರ ಎಲ್ಲನೂ ಕಮ್ಮಿ ಇದ್ದಾರೆ ಜನ ಎಲ್ಲ. ಸೊ ಒಳಗಡೆ ದೇವಸ್ಥಾನ ಒಳಗಡೆ ಎಲ್ಲನೂ ಸ್ವಲ್ಪ ಜನ ಮಲ್ಕೊಂಡಿದ್ರು. ಫೈನಲಾಗಿ ನಮಗೆ ಎಲ್ಲ ಕಡೆಯೂ ದರ್ಶನ ಚೆನ್ನಾಗಾಯಿತು. ಸೊ ಮಕ್ಕಳಿಗೆಲ್ಲ ಸ್ವಲ್ಪ ನನ್ನ ಮಗನ ನಿದ್ದೆ ಆಗಿತ್ತಲ್ಲ, ಸ್ವಲ್ಪ ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದ. ಸೊ ಐಸ್ ಕ್ರೀಮ್ ಎಲ್ಲ ತಿನ್ಕೊಬಿಟ್ಟು ಫೈನಲಾಗಿ ನಾವು ಬೆಂಗಳೂರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ.
ಸೊ ನೈಟ್ ಊಟನೂ ಇಲ್ಲೇ ದೇವಸ್ಥಾನದಲ್ಲೇ ಮುಗಿಸ್ಕೊಂಡಿದ್ವಿ. ಸೊ ಇಲ್ಲೆಲ್ಲ ಊಟ ಎಲ್ಲ ಮುಗಿಸ್ಕೊಬಿಟ್ಟು ನೆಕ್ಸ್ಟು ನಾವು ಹೊರಡೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಒಳಗಡೆ ಇನ್ನೊಂದು ಪೂಜೆ ನಡೀತಾ ಇತ್ತು ದೇವ್ರದ್ದು. ಸೊ ಇವು ಇಲ್ಲಿ ಬಂದ್ಬಿಟ್ಟು ಮೈ ಮೇಲೆ ದೇವರೆಲ್ಲ ಬಂದಿತ್ತು. ಬಟ್ ಏನು ಪೂಜೆ ಅಂತ ಹೇಳ್ಬಿಟ್ಟು ನನಗೆ ಗೊತ್ತಿಲ್ಲ. ಸೊ ಇಲ್ಲಿ ಸಮೇತ ಸ್ವಲ್ಪ ಹೊತ್ತು ನಿಂತ್ಕೊಬಿಟ್ಟು ಸೊ ಇದೆಲ್ಲ ಪೂಜೆ ಎಲ್ಲ ನಡೀತಾ ಇತ್ತು. ಸೊ ಸ್ವಲ್ಪ ಹೊತ್ತು ನೋಡ್ಕೊಂಡು ಒಂದು 5 ಮಿನಿಟ್ ಅಷ್ಟೇ ಇದ್ದಿದ್ದು ನೋಡ್ಕೊಬಿಟ್ಟು ಮತ್ತೆ ಲೇಟ್ ಆಗುತ್ತೆ ನಮಗೆ ಅಂತ ಹೇಳ್ಬಿಟ್ಟು ನಾವು ಅಲ್ಲಿಂದ ಹೊರಟ್ವಿ. ಟೈಮ್ ಬಂದುಬಿಟ್ಟು 11 ಓ ಕ್ಲಾಕ್ ಆಗಿದೆ. ಸೊ ನಾವು ಇಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯ ಬಿಡೋ ಅಷ್ಟೊತ್ತಿಗೆ ಫೈನಲಾಗಿ ನಾವು ಬಂದು ಹೊರಟ್ವಿ ಅಲ್ಲಿಂದ. ಸೊ ಕುಕ್ಕೆ ಸುಬ್ರಹ್ಮಣ್ಯದಿಂದ ಹಿಡಿದು ಬೆಂಗಳೂರಿಗೆ ಬರೋವರೆಗೂ ಮಳೆನೇ ಫ್ರೆಂಡ್ಸ್, ಎಲ್ಲೂ ಮಳೆ ಬಿಟ್ಟೇ ಇಲ್ಲ, ಸಿಕ್ಕಾಪಟ್ಟೆ ಮಳೆ ಹೊಡಿತಾಯಿತ್ತು. ಸೊ ತುಂಬಾ ಚಳಿ ಆಗ್ತಾಯಿತ್ತು. ನನಗಂತೂ ನಿದ್ದೆನೇ ಬರ್ತಾ ಇರಲಿಲ್ಲ. ಸೊ ಮಕ್ಕಳಿಬ್ರು ಮಲ್ಕೊಂಡಿದ್ರು ಆರಾಮಾಗಿ. ಸೊ ಅವರಿಗೆಲ್ಲ ಸ್ವಲ್ಪ ಬೆಡ್ಶೀಟ್ ಎಲ್ಲ ತೊಗೊಂಡೋಗಿದ್ವಿ. ಸೊ ಬೆಡ್ಶೀಟ್ ಎಲ್ಲ ಹಾಕ್ಬಿಟ್ಟು ಆರಾಮಾಗಿ ಮಲಗಿಸಿದ್ವಿ ಮಕ್ಕಳನ್ನ. ಚೆನ್ನಾಗಿ ನಿದ್ದೆ ಮಾಡಿದ್ರು ಮಕ್ಕಳು. ಸೊ ಏನೂ ಕಾಟ ಕೊಟ್ಟಿಲ್ಲ. ನನ್ನ ಮಗನೂ ಅಷ್ಟೇ ಚೆನ್ನಾಗಿ ನಿದ್ದೆ ಮಾಡಿದ. ಸೊ ಫೈನಲಾಗಿ ನಾವು ಬೆಂಗಳೂರಿಗೆ ಬಂದ್ವಿ ನೋಡಿ. ಸೊ ಬೆಂಗಳೂರಲ್ಲೂ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಒಂದು 3-4 ಡೇಸಿಂದನೂ ಮಳೆ ಅಂತೆ. ಸೊ ನಾವಿರಲಿಲ್ಲ. ಸೊ ಹೇಳ್ತಾಯಿದ್ರು ನಮ್ಮ ಫ್ರೆಂಡ್ಸ್ ಎಲ್ಲ ತುಂಬ ಮಳೆ ಬರ್ತಾಯಿದೆ ಅಂತ ಹೇಳ್ಬಿಟ್ಟು ಸ್ಕೂಲ್ಗೆಲ್ಲ ರಜೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ಸೊ ಅಷ್ಟೊಂದು ಎಲ್ಲ ಮಳೆ ಬಂದಿದೆ. ನನ್ನ ಮಗಳದ್ದು ನಿದ್ದೆ ಆಗಿದೆ, ಕಣ್ಬಿಟ್ಬಿಟ್ಟು ನೋಡ್ತಾ ಇದ್ಲು, ಅಮ್ಮ ಬಂತ ಮನೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ಲು ಅವಾಗವಾಗ. ಸೊ ಚೆನ್ನಾಗಿ ನಿದ್ದೆ ಮಾಡಿದ್ದಾಳೆ ಅವಳು, ಫುಲ್ ಆ್ಯಕ್ಟಿವ್ ಆಗಿದ್ದಾಳೆ ನೋಡಿ. ಎಷ್ಟು ಮಳೆ ಅಂದರೆ ಸಿಕ್ಕಾಪಟ್ಟೆ ಮಳೆ, ಮನೆ ಬರೋವರೆಗೂ ಮಳೆ ಬರ್ತಾಯಿತ್ತು. ಫೈನಲಾಗಿ ನಾವು 5 ಓ ಕ್ಲಾಕಿಗೆ ಹಂಗೆ ರೀಚ್ ಆಗಬೇಕಾಗಿತ್ತು ಮನೆಗೆ. ಸೊ ನಾವು ಬಂದುಬಿಟ್ಟು ಒಂದು 8:30 9 ಓ ಕ್ಲಾಕ್ ಆಗಿತ್ತು ಮನೆಗೆ ರೀಚ್ ಆಗೋ ಅಷ್ಟೊತ್ತಿಗೆ, ತುಂಬಾ ಲೇಟ್ ಆಯಿತು. ಸೊ ಮಳೆ ಬರ್ತಾ ಇತ್ತಲ್ವ, ಸೊ ಫಾಸ್ಟಾಗಿ ಬರೋಕ್ಕಾಗಲ್ಲ, ಹಂಗಾಗ್ಬಿಟ್ಟು ಸ್ವಲ್ಪ ಸ್ಲೋ ಆಗೇ ಬಂದಿದ್ದು. ಸೊ ನಮ್ಮ ಮನೆಯವರು ಟೀ ಕುಡಿಯೋಕ್ಕೆಲ್ಲ ಅಲ್ಲೆಲ್ಲೆಲ್ಲ ಸ್ಟಾಪ್ ಮಾಡ್ತಾಯಿದ್ರು. ಸೊ ಹಂಗಾಗ್ಬಿಟ್ಟು ಸ್ವಲ್ಪ ಲೇಟ್ ಆಗಿದೆ. ಸೊ ಫೈನಲಾಗಿ ನಮ್ಮದು ಟ್ರಿಪ್ಪೆಲ್ಲ ಮುಗೀತು. ಸೊ 5 ಡೇಸ್ ಟ್ರಿಪ್ಪು ನಾವು ಪ್ಲ್ಯಾನ್ ಮಾಡಿದ್ದು. ಸೊ 4 ಡೇಸಲ್ಲೇ ಕಂಪ್ಲೀಟ್ ಆಯಿತು. ಸೊ ಎಲ್ಲ ಕಡೆಯೂ ದೇವ್ರ ದರ್ಶನ ಎಲ್ಲ ಚೆನ್ನಾಗೈತೆ ನಮಗೆ, ಅದು ಒಂದು ಖುಷಿ. ಸೊ ದೇವ್ರದ್ದು ರಥೋತ್ಸವ ಎಲ್ಲ ಚೆನ್ನಾಗಿತ್ತು. ಸೊ ಅದೊಂದು ತುಂಬಾ ಖುಷಿ ಆಯಿತು. ಓಕೆ ಫ್ರೆಂಡ್ಸ್, ನಾವು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ನಮ್ಮ ವೀಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವೇನಾದರೂ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸೊ ಇವಾಗ 800 ಕಂಪ್ಲೀಟ್ ಆಗಿ 800 ಸಬ್ಸ್ಕ್ರೈಬರ್ಸು ಕಂಪ್ಲೀಟ್ ಆಗಿದೆ. ಸೊ ನೀವು ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ನಿಮ್ಮಿಂದನೇ ನಾವು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Okay, bye friends.